ತಿರಕ ಹುಡುಗ ಒಳೆ ತಗದಿ ಹಾದಿ.
ಯಾರಿಗರೆ ಕಲಸೇದ ಬೋಧೆ.
ಯಾರಿಗರೆ ಕಲಸೆ ಅಂತ ಬೋಧೆ. ಏ ಮೂರ ಪದ ಕಲತ ಮೈಯಾಗ ಜಗಟಿಲ ಮುಗಲಿಗೆ
ತ್ಯಾಕೆ ಹಾದೆ.
ಓಡಿ ಹೋಗಿ ಮುಗಲಿಗೆ ತ್ಯಾಕೆ ಹಾದೆ.
ಹಾಡು ಹುಡುಗ ನಿಮ್ಮ ಅಪ್ಪಗ ತ್ಯಾಕೆ ಹಾದೆ. ಹಾಗೆ ಆಗ, ಹಾಗೆ ಆಗ, ಹಾಗೆ.
ಮೊದಲ ನೀ ಯಾವ ಯುಗದಾಗ
ಇದ್ದೆ ಹೇಳೋ ಆ ಕರಕ ಹೆಂಗ ಬಂದೆ?
ಹೇಳೋ ಆ ಕರಕ ಹೆಂಗ ಬಂದೆ? ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಪ್ರೇಮದಿಂದ ಹಿಂದಗಡೆ ಮೋಟರ್ದಾಗ ಬಚ್ಚಲ ಸಂದ್ರ್ಯಾಗ ಹಾದ ಬಂದೆ.
ಪ್ರೇಮದಿಂದ ಬಂದೆ. ಬಂದೆ. ಹಾಗೆ ಆಗ, ಹಾಗೆ ಆಗ,
ಆಕಾರದಾಗ ಇದ್ದದೆಲ್ಲ ನಿನ್ನ ತಂದೆ ಸತ್ಯ ಹೊಕ್ಕಾಳು.
ಸಂದೆ ಸಂದೆ.
ಆಯಿ ಹೊಕ್ಕಾಳು ಸಂದೆಗೆ ಸಂದೆ. ಏ ಎಂಟ ಪಾಲಿನ್ಯಾಗ ಒಂಟ ಪಾಲದವ ಹೆಂಗೋ
ಹೆಂಗ ಹೆಸನಾದೆ?
ತಮ್ಮ ನನಗ ಹೆಂಗೋ ಹೆಚ್ಚನ ಸುಧಾಕರ ಹೆಂಗೋ ಹೆಚ್ಚನಾದೆ.
ಗಂಡ ಹಾಡೋರ್ ಹೆಂಗ
ಹೆಚ್ಚನಾದೆ.
ಹಾಗೆ ಆಗ, ಹಾಗೆ ಆಗ,
ತಂಗಡಿ ಬಾಬು ತಗದ ಹೇಳನಂದೆ ಬಾಳಿಗೆರೆ.
ಸೋದೆ.
ಬಾಳಿಗೆರೆ ಗ್ವಾದೆ ತೊಯೆ ಸೋದೆ. ಏ ಸುದ್ದಿ ಕೇಳಿ ಸಾತಯ್ಯ ಅಲುಗೊಂಡ ಹೊರಗ ಹಾಕ್ಯಾರ.
ಗೋದೆ.
ಗಂಡ ಹಾಡೋನ್ ಹೊರಗ ಹಾಕ್ಯಾರ.
ಗೋದೆ.
ರಾಮ್ ತೀರ್ಥದವ್ರನ್ನ ಹೊರಗ ಹಾಕ್ಯಾರ ಗೋದೆ.
ಹಾಗೆ ಆಗ, ಹಾಗೆ ಆಗ,
ಕೇಳಿ ಸಾತಯ್ಯ ಅಲುಗೊಂಡ
ಏ ಹೊರ ಹಾಗ್ಯಾರ ಗೋದೆ, ಮೂರು ಮಂದಿ ಹೊರ ಹಾಗ್ಯಾರ ಗೋದೆ, ನಾಲ್ಕು ಮಂದಿ ಹೊರ ಹಾಗ್ಯಾರ ಗೋದೆ. ಹಾಗೆ ಆಗ, ಹಾಗೆ ಆಗ, ಹಾಗೆ.
ಏನ್ ಹೇಳತ್ಯಾರ ನೋಡ್ರಿ.
ಹಾ, ಏನ್ ಹೇಳತ್ತಾರು?
ಮಾವ ಒಳಗ್ ಪ್ರಶ್ನೆ ತಂದಾರ ಇನ್ನೊಂದು.
ಹಾ ಹಾ, ಏನ್ ತಂದಾರು?
9 ತಿಂಗಳ ಹೊಟ್ಟೆಯಾಗಿಟ್ಟುಕೊಂಡ ಜೋಪಾನ ಜತನ ಮಾಡ್ತಾನಂತ ಹೇಳ್ತಿ.
ಹಾ ಹಾ.
ಮತ್ತ ನಿನ್ನ ಗಂಗಾದೇವಿ
ಹಾ ಹಾ, ಏನ್ ಮಾಡ್ಯಾರತ್ತ?
ಏಳು ಮಕ್ಕಳ ಹೋದ ನೀರ್ನ್ಯಾಗ ಹೋದ ಕೊಂದಾಳಲ್ಲ, ಈಕ ಹೆಂಗ ದೊಡ್ಡಕ್ಕೆ ಆಗ್ತಾಳ ಏಳು ಮಕ್ಕಳು ಗಂಗಾವತ್?
ಹಾ, ಹೇಳತ್ತಾನು.
ತಮ್ಮ, ಅದರ ಸುದ್ದಿ ನಿನಗ ಗೊತ್ತಿದ್ರ ಅದಕ್ಕೆ ಕೈ ಹಾಕ.
ಹಾ, ಕೈ ಹಾಕು.
ಸುದ್ದಿ ಗೊತ್ತಿರ್ಲಿಕ್ಕಂದ್ರ ಯಾವಾರ ಮಾತಾಡ್ಲಕ್ ಹೋಗಬೇಡ. ಅಂದ್ರ ತಾಯಿ ಬಾಳ ಸುಮಾರ ಅಂತ ಹೇಳ್ತಾನವ.
ಹಾ, ಹೇಳತ್ತಾನ.
ತಾಯಿ ಸುಮಾರಾಗಲಕ್ಕ ಸಾಧ್ಯ ಇಲ್ಲೋ ತಮ್ಮ, ನಿನ್ನ ಮಾಡಿರುವಂತ ನಿನ್ನ ಶ್ರಾಪ ಮುಕ್ತ ಮಾಡ್ಲಕ್ಕ ನನ್ನ ಗಂಗಾ ಆ ಅವತಾರ ತಾಳಿ ಬರ್ಬೇಕಾಗ್ಯದ.
ಹೌದೌದು.
ಯಾವ್ದರ ಸಂಬಂಧ?
ಎದ್ರ ಸಂಬಂಧ?
ಆಕಿ ಸ್ವಾರ್ಥಕ್ಕೆ ಬಂದಿಲ್ಲ ಅಷ್ಟ, ಬರೇ ಕೆಲವೊಂದು ಚಟದ ಪೂರ್ತಕ್ಕೆ ಆಕಿ ಬಂದಾಕಿ ಅಲ್ಲ.
ಹಾ, ಅಲ್ಲ ಅಲ್ಲ.
ನಿನ್ನ ಅಷ್ಟವಸುಗಳಿಗೆ ವಶಿಷ್ಠ ಋಷಿ ಶ್ರಾಪ ಆಗಿತ್ತು.
ಹೌದೌದು, ಏನಾತ ಅವಾಗ?
ಯಾಕಂದ್ರ ಒಂದಾನೊಂದು ಟೈಮ್ದೊಳಗ ಅಷ್ಟವಸುಗಳ ತಿರುಗಾಡ್ಕೋತ ಒಂದು ಅಡವಿ ಒಳಗ ಬಂದಾಗ ಒಬ್ಬ ಮಹರ್ಷಿ ಗುಡಿಸಲಿತ್ತು.
ಏನಾತ್ರಿ? ಹಾ, ಅವಾಗ ಏನಾತು?
ಆ ಗುಡಿಸಲ ಒಳಗ ಒಂದ ಕಾಮಧೇನು ಆಕಳ ಇತ್ತು. ಆ ಕಾಮಧೇನು ಆಕಳ ಅಪಹರಣ ಮಾಡ್ಕೊಂಡ ಒಯ್ತಿದ್ರು ಇವ್ರು ಎಂಟು ಮಂದಿ ಮಕ್ಕಳ.
ಹೌದೌದು, ಅವಾಗ?
ಅಷ್ಟವಂದ್ರ ಎಂಟು ಹಸುಗಳಿಗೆ ಅಷ್ಟ ಹಸುಗಳನ್ನ ಬೇಕಾಗ್ಯದ.
ಹೌದೌದು.
ಎಂಟು ಹಸುಗಳಿದ್ದು.
ಏನಾತು?
ಆ ಏಳು ಮಂದಿ ಏನೈತಿ, ಮುಂದ ಹಗ್ಗ ಕೈಯಾಗ ಹಿಡ್ಕೊಂಡ ಮುಂದ ಮೋತಿ ಮಾಡಿ ಜಗತ್ತಿದ್ರು.
ಹಾ, ಏನಾತ ಅವಾಗ?
ಹಿಂದ ಒಬ್ಬ ತನ್ನ ಕೈ ಒಳಗ ಬಡಿಗೆ ತಗೊಂಡ ಹಿಂದ ಬಡಿತಿದ್ದ ಆಕಳ ಮುಂದ ಹೋಗಲ್ದಕ್ಕಾಗಿ.
ಹೌದೌದು, ಅವಾಗ?
ಹಿಂದ ಆಕಳ ಹೊಳ್ಳಿ ಹೇಳಿ ನೋಡ್ತದ.
ಹಾ, ಏನಾತದ ಆಕಳ?
ತನ್ನ ಕಣ್ಣಾಗಿನ ನೀರ್ ಹಾಕತಿತ್ತ, ಗುಡಿಸಲು ಬಿಟ್ಟ ಹೊರಗೆ ಹೋಗ್ಲಿಲ್ಲ. ಹಿಂದ ನಿಂತು ಇವ ಬಡಿತಿದ್ದ. ಅವಾಗ ಹೇಳ್ತದ.
ಹಾ, ಏನಾತ?
ತಮ್ಮ ಮಗನ, ನನಗ ಇಷ್ಟ ಬಡದಿ ಅಂದ್ರ ನಾ ಎಷ್ಟ ದುಃಖ ಮಾಡಿ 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 ಹೊಂಟೇನಲ್ಲ, ಅಷ್ಟು ನೀನು ನಿನ್ನ ಜೀವನದೊಳ ಒಂದು ಕೆಲವೊಂದು ದಿವಸ ಯಾಕೋದ್ಯಾಕ ದುಃಖ ಅನುಭವಿಸ್ತಿ ಅಂತ ಹೇಳ ತನ್ನ ಮನದಾಗ ಮರಗುತ್ತಿತ್ತ ಆಕಳ.
ಹಾ ಹಾ. ಹಾ ಹಾ. ಅವಾಗ ಏನಾತ್ರಿ?
ಹಿಂದ ನಿತ್ತ ಬಡಿತಿದ್ದ. ಏಳು ಮಂದಿ ಮುಂದಾಗಿ ಜಗತ್ತಿದ್ರು.
ಹಾ ಹಾ.
ಮಹರ್ಷಿಗಳು ಬಂದ ಗುಡಿಸಲು ಒಳಗ ನೋಡ್ತಾರ.
ಹಾ, ಏನತ್ತಾರ?
ಆಕಳ ಕಾಣಲಿಲ್ಲ.
ಆಕಳ ಕಾಣ್ಲಿಲ್ಲ.
ಆಕಳ ಕಾಣಲಿಲ್ಲ. ತನ್ನ ದಿವ್ಯ ದೃಷ್ಟಿದಿಂದ ನೋಡ್ರ ಅಷ್ಟ ವಸುಗಳು ಬಂದ ಆಕಳ ಅಪಹರಣ ಮಾಡಿಕೊಂಡ ಹೋದಾರ ಅನ್ನೋ ಸುದ್ದಿ ಗೊತ್ತಾತು.
ಹೌದೌದು, ಅವಾಗ?
ಹೋದಾರ ಅನ್ನುವಂತ ಸುದ್ದಿ ಗೊತ್ತಾದಾಗ ಅವಾಗ ಹೇಳ್ತಾರ, ನನ್ನ ಆಕಳ ತುಡುಗು ಮಾಡಿ ಯಾವ ಹೋದಾನಲ್ಲ, ಈ ಮಾನವ ಜನ್ಮದಾಗ ಹೋಗಿ ಸ್ವಲ್ಪರೇ ಯಾಕೊಲ್ದಕಿ ಕರ್ಮ ಧರ್ಮ ನರಕ ಅನುಭವಿಸಲಿ ಅಂತ ಹೇಳಿ ಶ್ರಾಪ ಕೊಟ್ಟ.
ಏನಾತು? ಹಾ ಹಾ. ಹೌದೌದು, ಏನಾತ ಅವಾಗ?
ಅಷ್ಟು ವಸುಗಳ ಬಂದ ಋಷಿ ಕಾಲಿಗೆ ಬಿದ್ದು ಬೇಡ್ಕೋತಾರ, ಏ ಗುರುವೇ, ನಮ್ಮ ಕಡೆ ತಪ್ಪಾಗ್ಯದಪ್ಪ.
ಹಾ ಹಾ, ತಪ್ಪಾಗ್ಯದ.
ನಮ್ಮ ಕಡೆ ತಪ್ಪಾಗ್ಯದ, ನಮ್ಮ ತಪ್ಪು ಕ್ಷಮಾ ಮಾಡಂದ್ರು ಕೇಳಿಲ್ಲ.
ಹಾ, ಏನಾತು?
ಅವಾಗ ಹೇಳ್ತಾಳ ಮಹರ್ಷಿಗಳು, ಋಷಿ ಆಡಿದ ಮಾತ ಹುಸಿ ಹೋಗಂಗಿಲ್ಲ ಮಗನ, ಶ್ರಾಪ ನಿಮಗ ತಟ್ಲಾಕಬೇಕು.
ಏನಾತ? ಹಾ ಹಾ.
ನೀವ ಶ್ರಾಪ ಮುಕ್ತ ಆಗಬೇಕಾದ್ರ ಗಂಗಾನ ಕಾಲಿಗೆ ಬೀಳೋಗ್ರಿ ಅಂದ್ರ ನಿಮ್ಮ ಶ್ರಾಪ ಮುಕ್ತ ಮಾಡ್ತಾಳ ಗಂಗಾ ಅಂದ್ರು.
ಹೌದೌದು, ಅವಾಗ ಏನಾತ್ರಿ?
ಗಂಗಾನ ಪಾದಕ ಹೋಗಿ ಬಿದ್ದಾಕಿನ ಕೈಕಾಲು ಬಿದ್ದ ಕೇಳ್ಕೋರಿ, ಆಕಿನ ನಿಮಗ ಮುಕ್ತಿ ಕೊಡಕ್ಕೆ, ಆಕಿದಿಂದ ನಿಮಗ ಮುಕ್ತಿ ಆಗ್ತದ.
ಹಾ, ಏನಾತ ಅವಾಗ?
ಆವಾಗ ಗಂಗಾನ ಬಂದ ಕೈಕಾಲು ಬಿದ್ದ ಕೇಳ್ಕೊತಿದ್ರು ಅಷ್ಟ ವಸುಗಳು.
ಏನಾತ ಅವಾಗ?
ತಾಯಿ ಗಂಗಾ, ಋಷಿಗಳ ಹೇಳ್ಯಾರ ನಮಗ, ನಿನ್ನ ಪಾದಕ ಬಿದ್ದ ಕೈಕಾಲ ಬಿದ್ದ ಬೇಡ್ಕೊಂಡ್ರ ನಮ್ಮ ಶ್ರಾಪ ಮುಕ್ತ ಆಗ್ತದವ.
ಹಾ. ಹೌದೌದು.
ಮತ್ತು ನಮ್ಮ ಶ್ರಾಪ ಮುಕ್ತ ಮಾಡಕ್ಕೆ ನೀನ ಅಂದಾಗ ಇವರ ಪಾಪ ತೊಳಿ ಸಂಬಂಧ ನನಗ ಅವತಾರ ತೊಡಬೇಕಾಗ್ಯದ ಗಂಗಾಗ ತಮ್ಮ.
ಅವಾಗ ಹೌದು.
ಆಕ್ಯಾನ ಚಟದ ಪುರ್ತಕ ಶಂತನು ರಾಜನ ಲಗ್ನ ಅದಕ್ಕೆ ಅಲ್ಲ.
ಅಲ್ಲಲ್ಲ.
ನಮ್ಮ ಕಣ್ಮುಚ್ಚಕ ಏನತ್ತಾನ್ರಿ?
ಹ್ಞೂ, ಇವ್ ಏನ್ ಹೇಳ್ತಾನು?
ಏ ಚಟದ ಪುರ್ತಕ ಬಂದಿಲ್ಲ ನಕಿ ಗಂಗಾ ಶಂತನುನ ಸಂಗಾಟತ್.
ಹ್ಞೂ, ಇವ್ ಹೇಳ್ತಾನ.
ಯಪ್ಪ ಅಂಶದಣ,
ಹಾ ಹಾ. ನೀ ಎದಕ್ಕೆ ಬಂದದ ಅಟ್ಟ ಹಿಂದ ನಿಂದ್ರ.
ನೀ ಎಟ್ಟಕ್ಕೆ ಬಂದದಿ ಕಟಕ ನಿಂದ್ರ.
ಹ್ಞೂ, ಸುಮ್ಮನ ಕಣ್ಣು ಮುಚ್ಕೊಂಡ.
ನೀನ ಕಣ್ಣು ಮುಚ್ಕೊಂಡು ಏಳ್ರ ಹುಟ್ಟಿದ ಕಂಪನಿ ಎಟ್ಟು ಮಾತಾಡ್ಲತ್ತಿದ್ಯೋ?
ಹ್ಞೂ, ನಾನು ನೋಡ್ತಾನತ್ತ.
ನಿನ್ನೆ ಅವನ್ಯಾನ್ ನೋಡ್ತಿ?
ಹೆಣ್ಮಕ್ಳು ನಾನು ನೋಡ್ತೇವ ಬಾಳ.
ಅಲ್ಲ, ಅವ ಏನ ತಿಂದಿಲ್ಲ ಅತ್ತಿ ನೋಡ್ಲಕ್ ಹೋಗಿ.
ಹ್ಞೂ ಹಾ. ಹ್ಞೂ ಹಾ.
ಅದಕ್ಕ ಏನಾಕಿ ಚಟಕ್ಕೆ ಬಂದಿಲ್ಲ ಅಂತ ಕೇಳ್ತಿಯಲ್ಲ ಅಂಶದಣ, ಅದ್ರ ದಗದ ಹಿಂಗದ ತಮ್ಮ, ಆಕಿ ಚಟಕ್ಕಾಕಿ ಬಂದಕ್ಕೆ ಅಲ್ಲ.
ಅಲ್ಲಲ್ಲ.
ಅದಕ್ಕ ಇರ್ಲಿ, ಯಾಕಂದ್ರ ಅದು ಮಗ ನಂದಲ್ಲ, ಅದಕ್ಕೆ ಬುದ್ಧಿ ಎಲ್ಲ ಸ್ವಲ್ಪ ಹೇಳ್ಬೇಕಾಗ್ತದ ಬಿಡಿಸಿ.
ಹಾ ಹಾ. ಹ್ಞೂ ಹಾ.
ಮಗನ ಅಂತದ್ ಹುಟ್ಟೈತಿ, ಅದು ಹುಟ್ಟುದನ್ನ ಅದೊಂದು ಜರ ಚೀಸ ಹುಟ್ಟೈತಿ ನನ್ನ ಹೊಟ್ಟಿಲೆ ಹುಟ್ಟುದು ಹುಟ್ಟಿತ ಕರ್ರಿ.
ಇರ್ಲಿ ಇರ್ಲಿ.
ಅದಕ್ಕ ನದಿ ಒಳಗ ಸ್ನಾನ ಮಾಡ್ತಿದ್ದಳ ಗಂಗಾದೇವಿ ರೂಪ ಬ್ಯಾರೆ ತೊಟ್ಟ.
ಏನಾತು? ಹಾ, ಅವಾಗ ಏನಾತು?
ಶಂತನು ರಾಜ ಹಾದು ನಡೆದಿದ್ದ ಅದ ಹಾದಿ ದಂಡಿ ಹಿಡ್ದ ನೋಡ್ತಾನ ಯೌವನ ಹುಡುಗಿ ರೂಪವಂತಿ ಆಗದಿ ಹೌದನ್ನುವಂಗಾಕಿ ಮೈ ಮ್ಯಾಗ ರೂಪ ಹೊಳಿತಿತ್ತು.
ಹಾ ಹಾ. ಹಾ ಹಾ, ಏನಾತ ಅವಾಗ?
ಆಕೆ ರೂಪ ನೋಡಿ ಕಿಸಿಂದ ಆಕಿ ಮ್ಯಾಲ ಮೋಹಿತಾದ ಕಾಮಿತಾದ.
ಹಾ ಹಾ, ಏನಾತ್ರಿ?
ಅವ ಕೇಳ್ತಾನ, ಹೇ ಅಲ್ಲ ಬೈ, ನೀ ಯಾರದಿ ಏನೋ, ಒಟ್ಟಾಗ ನನ್ನ ಪಟ್ಟದ ರಾಣಿ ಆಗಿರ್ತೀಯ, ನಿನ್ನ ನಾ ಲಗ್ನ ಮಾಡ್ಕೋಬೇಕತ್ತ ನಿನ್ನ ಮ್ಯಾಲ ನನಗ ಮೋಹ ಆಗ್ಯದ.
ಹಾ ಹಾ. ಮೋಹ ಆಗ್ಯದ.
ನೀ ಬಂದಿದಿ ನೋಡ ಚಟಕ್ಕಾಗಿ ಆಕಿ ತ್ಯಾಕ, ನಾ ಹೋದಕ್ಕೆಲ್ಲ ಚಟಕ್ಕಾಗಿ ನಿನ್ನ ತ್ಯಾಕ ನಾನು ಲಗ್ನ ಮಾಡ್ಕೋತೇನ ಅಂತ ಹೇಳಿ ಬಂದಾಕಿ ಮುಂದೆ ನಿಂತ.
ಹೌದೌದ್ರಿ.
ಅವಾಗ ಹೇಳ್ತಾಳ ಗಂಗಾದೇವಿ, ಏ ಶಂತನು ರಾಜ, ನಿನ್ನ ಲಗ್ನ ಆಗತ್ತನ ಇಲ್ಲ ನಂಗಿಲ್ಲ ಖರೆ, ನಂದೊಂದು ಕರಾರ ಕಂಡೀಷನ್ ಅದ.
ಹಾ ಹಾ. ಏನತ? ಹೆಂಗ?
ನಿನ್ನ ಲಗ್ನ ಮಾಡ್ಕೋತನ ಖರೆ, ನಾ ಏನು ಬಿ ಮಾಡ್ರು ಸುಮ್ಮ ಕುಂಡ್ರಬೇಕ.
ಹಾ ಹಾ. ಹೌದೌದು.
ನನಗ ಇದರವಾದ ಹಾಕಿದೆ ಅಂದ್ರ ಅಂದ ನಿನ್ನ ನಾ ಬಿಟ್ಟು ಹೋಗಕಿ.
ಹಾ ಹಾ, ಏನಾತ ಅವಾಗ?
ನನಗ ನೀ ಇದರವಾದ ಹಾಕಬಾರ್ದು, ಯಾಕಂದ್ರೆ ಇವು ಅಷ್ಟು ವಸ್ತುಗಳ ಪಾಪ ತೊಳಿಬೇಕಾಗಿತ್ತಲ್ಲ, ನನಗ ನೀವು ಇದರವಾದ ಹಾಕಬಾರ್ದು ಅಂತ ಹೇಳಿ ಅಂದಾಗಿಕಿನ ಲಗ್ನ ಮಾಡ್ಕೊಳ್ಳೋ ಟೈಮ್ದಾಗ ಸ್ವತಃ ವಚನ ಕೊಟ್ಟ.
ಹೌದೌದ್ರಿ. ಏನ್ ಮಾಡ್ತಾರ? ಏನತ?
ನಿನಗ ನಾ ಇದರವಾದ ಹಾಕಕ್ಕೆ ಅಲ್ಲ, ನಿನಗ ನಾ ಇದರವಾದ ಹಾಕಂಗಿಲ್ಲ, ಇದರವಾದ ಹಾಕಿನ ಅಂದ್ರೆ ನನ್ನ ಬಿಟ್ಟು ಹೋಗೋದಾದ್ರ ನಿನಗ ನಾ ಇದರವಾದ ಹಾಕಂಗಿಲ್ಲ ಅಂದ.
ಹಾ ಹಾ ಹಾ. ಅವಾಗ ಏನಾತು?
ಅಲ್ಲಿ ಒಂದು ಅಗದಾತ್ರಿ.
ಏನಾತ್ರಿ?
ಸಾಕ್ಷಾತ್ ಮುಂದೆ ಒಂದಾನೊಂದು ಟೈಮ್ದೊಳಗೆ ಇಬ್ಬರದು ಲಗ್ನ ಆತು.
ಹಾ ಹಾ.
ಒಬ್ಬೊಬ್ರು ಒಬ್ಬೊಬ್ಬರು ಒಬ್ಬೊಬ್ಬರ ಮಕ್ಕಳ ಹುಟ್ಲಕತ್ರಕಿ ಹೊಟ್ಟಿಲಿ.
ಹೌದೌದು, ಏನಾತ್ರಿ ಅವಾಗ?
ಒಬ್ಬೊಬ್ಬರ ಒಬ್ಬೊಬ್ಬರು ಹುಟ್ಟಿದ ತಕ್ಷಣ ಇವ್ರನ್ನ ಹುಟ್ಟಿದ್ರ ಪ್ಲೇ ಕೈಯಾಗ ತಗೊಂಡ ಹೋದ ನದಿ ಒಳಗ ಹೋದ ಮುಣುಗಿಸ್ತಿದ್ದಳು.
ಹಾ ಹಾ, ಏನಾತ್ರಿ?
ಆಕಿ ಕೈಯಾಗ ಇವರ ಪಾಪ ಮುಕ್ತ ಆಗ್ಬೇಕಾಗಿತ್ತು, ಪಾಪ ಪರಿಹಾರ ಆಗ್ಬೇಕಾಗಿತ್ತು.
ಹಾ ಹಾ, ಅವಾಗ?
ತಗೊಂಡು ಹೋಗಿ ನದಿ ಒಳಗ ಬಿಡತ್ತಿದ್ದಳು. ಹಿಂಗ 7 ಮಂದಿ ಮಕ್ಕಳು ಹುಟ್ಟರು ನದಿ ಒಳಗ ಹೋದ ಬಿಟ್ಲು.
ಹಾ ಹಾ, ಏನಾತು?
ಏಳು ಮಂದಿನ ಎತ್ತಿ ಎತ್ತಿ ಹೋದ ನದಿ ಒಳಗೆ ಬಿಡುವಂತ ಟೈಮ್ದೊಳಗೆ ಶಂತನು ರಾಜ ಕುತ್ತಿಗೆ ಮಿಕ್ಕಿ ಬಂದಿತ್ರಿ.
ಹಾ ಹಾ, ಏನ್ ಮಾಡ್ತಾನ?
ಲಗ್ನ ಮಾಡ್ಕೊಳಗ್ರೆ ಮಾತಾಗೈತಿ, ನಾ ಏನು ಬಿ ಮಾಡ್ರು ಮಾತಾಡಬೇಡ, ನನಗೆ ಇದ್ರ ವಾದ ಹಾಕಿದೆ ಅಂದ್ರ ಬಿಟ್ಟು ಹೋಗ್ತಾನಂದಳ ಗಂಗಾ.
ಹಾ, ಅವಾಗ
ಮಾತಾಡ್ತಾನೆ ಹೆಂಗ ಮಾತಾಡ್ಲಕ್ಕ ಹಾದಿಲ್ಲಾಗಿತ್ತು.
ಹಾ ಹಾ.
ಏಳು ಮಕ್ಕಳ ಹೋದ ನೀರ್ನ್ಯಾಗ ಬಿಟ್ಲು. ಗಪ್ಪ ಕೂತ ಎಂಟನೇದ ಮಗ ಹುಟ್ಟಿ ಬಂದ. ಹೋದ ನೀರ್ನ್ಯಾಗ ಹೋದ ಒಗಿಬೇಕಂತೇಳಿ ಕೈಯಾಗ ತಗೊಂಡ ನಡೆದಿಳು ಅಡ್ಡಗಟ್ಟಿದಕ್ಕಿಗೆ.
ಹಾ ಹಾ, ಏನಾತು?
ಅಲ್ಲ, ನೀ ಎಂತ ತಾಯಿ?
ಹಾ ಹಾ.
ಮತ್ತು ಏಳು ಮಕ್ಕಳ ಎಲ್ಲ ನೀರು ಪಾಲು ಮಾಡಿದಿ, ಇದೊಂದು ಮಗನ್ರೇ ಬೀಡ, ಇನ್ನು ಇದನ್ನು ಯಾಕೆ ಕೊಲತೀಯ ಅಂತೇಳಿ ಅಡ್ಡಗಟ್ಟಿ ಬಿಟ್ಟ.
ಹೌದೌದ್ರಿ, ಅವಾಗ
ಅವಾಗ ಹೇಳ್ತಾಳ, ಅಲ್ರಿ ಶಂತನು ರಾಜ, ಇದರ ದಗದ ಬ್ಯಾರೆ ಅದಪ್ಪ ಹಿನ್ನೆಲೆ.
ಹಾ.
ಇವರು ಅಷ್ಟ ವಸುಗಳ ಆಕಳ ತುಡುಗು ಮಾಡಿದಕ್ಕಾಗಿ ಇವ್ರಿಗೆ ಶ್ರಾಪ ಆಗ್ಯದ.
ಹಾ ಹಾ.
ಇವ್ರು ನನ್ನ ಹೊಟ್ಟಿ ಒಳಗ ಹುಟ್ಟಿ ಇವ್ರ ಮಕ್ಕಳಿಗೆ ನಾನು 8 ಮಂದಿ ಮಕ್ಕಳಿಗೆ ಮುಕ್ತಿ ಕೊಡಬೇಕಾಗಿತ್ತು ಗಂಗಾ ನದಿ ಒಳಗೆ ಹೋಗಿ.
ಹಾ. ಹೌದೌದು.
ಅನಾಂಟ್ಲೆ ಇವ್ರನ್ನ ಜನ್ಮ ತಾಳಿದ ತಕ್ಷಣ ಇವರಿಗೆ ಮರಣ ಮಾಡಬೇಕಾಗಿತ್ತು, ಇವರಿಗೆ ಮುಕ್ತಿ ಕೊಡಬೇಕಾಗಿತ್ತಪ್ಪ.
ಏನಾತು? ಹೌದೌದ್ರಿ.
ಅದರ ಸಂಬಂಧ ನಿನ್ನ ಹೆಂಡತಿಯಾಗಿ ನಿನ್ನ ಮನೆಯೊಳಗ ನಾ ಬರಬೇಕಾಗಿತ್ತು.
ಹಾ ಹಾ.
ಇವತ್ತು ನನಗನೇ ಇದರ ವಾದ ಮಾಡಿ ಅಂದ್ರ ಇಲ್ಲಿಗೆ ನನಗ ನಿನಗ ಸಂಬಂಧ ಮುರಿತು, ನಾ ಹೋಗ್ತನ ತಗೊಂಡಿದನಂತ ಹೇಳಿ.
ಏನಾಗ್ತದ? ಹಾ ಹಾ, ಏನ್ ಮಾಡ್ತಾರ?
ಅವ ಎಂಟನೇದವ ಮಗ ಭೀಷ್ಮ ಜನ್ಮ ತಾಳಿ ಬಂದಾಕಿ ಹೊಟ್ಟಿಲೆ.
ಹೌದ್ ಹೌದ.
ಏಳು ಮಂದಿ ಅಷ್ಟು ವಸುಗಳ ಸತ್ರ ಎಂಟನೇದ ಮಗ ನಾ ಭೀಷ್ಮ ಆಗಿ ಬಂದ.
ಹಾ.
ಏಳು ಮಂದಿ ಮಕ್ಕಳ ಲೌಕರ ಸತ್ರ ಕರೆ ಎಂಟನೇ ಮಗ ಲೌಕರ ಸಾಯ್ಲಿಲ್ಲ. ಯಾಕೆ ಸಾಯ್ಲಿಲ್ಲ?
ಹಾ, ಯಾಕೆ ಸಾಯ್ಲಿಲ್ಲ?
ಆಕಳ ಶ್ರಾಪ ಆಗಿತ್ತು.
ಆಕ ಶ್ರಾಪ ಆಗಿತ್ರಲೇ.
ಏ ನೋಡು, ಏಳು ಮಂದಿ ಮುಂದೆ ನಿಂತು ಜಗತ್ತಿದ್ರು, ಎಂಟನೇದವ ಹಿಂದೆ ನಿಂತು ಬಡಿಗಿಲೆ ಬಡಿತಿದ್ದ.
ಹೌದೌದು.
ಇವ ಎಂಟನೇದವ್ರು ಯಾಕೆ ಹೋದ್ಯಾಕ ಭಾಳ ದಿವ್ಸ ತಕ ಭೂಮಿ ತಲೆ ಮ್ಯಾಗ ಇವ್ ಎಲ್ಲಾ ತರ ಅನುಭವಿಸ್ಬೇಕಾಗ್ತದ.
ಹಾ ಹಾ.
ಜರ್ ಕರ್ತ ಎಲ್ಲಿರೇ ಇವ?
ಹಾ ಹಾ.
ಎಲ್ಲಿ ಇವ ಜರ್ ಕರ್ತ ಆ ಮಕ್ಕಳಿಗೆ ಹೆಂಗ ಹುಷಾಪ್ ಆಗ್ಯದಲ್ಲ, ಇವಂಗ ಹಂಗ ಲೌಕರ್ ಆಗಂಗಿಲ್ಲ.
ಹಂಗ
ಇವನು ಸಾಯ್ತಾನ ಖರೆ, ಭಾಳ ದಿವ್ಸಿಗೆ ಮುಂದೆ ಸಾಯ್ತಾನ, ಲೌಕರ್ ಸಾಯಂಗಿಲ್ಲ.
ಹೌದೌದ್ರಿ.
ಆಕಳ ಮನಸ್ಸಿನೊಳಗ ಮರಗ್ಯದ. ಅದಕ್ಕೆ ಎಷ್ಟು ಇವ್ ಬಡದ ಹೊಡತಾ ಬಡತಾ ಉಂಡೈದಲ್ಲ ಅದು ಅಟ್ಟು ಇವ್ ಅನುಭವಿಸ್ಬೇಕಾಗೈತಿ.
ಹಾ ಹಾ.
ಅದಕ್ಕೆ ಹೇಳ್ತಾರ, ನೀ ಮಾಡಿದ್ದ ನೀನೇ ಉಣ್ಣೋ, ನೀಡಬ್ಯಾಡೋ ಯಾರಿಗೆ.
ಹೌದೌದು.
ಉಂಡುಳದದ ಆಗಲ ತಮ್ಮ ತೆಗೆದಿಡೋ ನಾಳೆ ನ್ಯಾರಿಗೆ.
ಹಾ ಹಾ.
ಏನು ಮಾಡಬೇಕಾಗ್ಯದ ಅದನ್ನ ಉಣಬೇಕಾಗ್ಯದ.
ಹೌದ್ ಹೌದ್ರಿ.
ಕರ್ಮ ಮಾಡು ಅದನ್ನು ಉಣತಿ, ಧರ್ಮ ಮಾಡು ಅದನ್ನು ಉಣತಿ, ನೀ ಮಾಡಿದ ನೀ ಉಣಬೇಕಾಗ್ಯದ.
ಉಣ್ಬೇಕಾಗ್ಯದ.
ಅಂಶಿದ್ದಣ್ಣ, ನೀ ಕೇಳಿರುವಂತ ಪ್ರಶ್ನೆಕ ನನ್ನ ಉತ್ತರ ಇದು ಬಿಡುಗಡೆ.
ಹಾ, ಬಿಡುಗಡೆ.
ರೋಕ್ ಬಾಯ್ ಠೋಕ್.
ಹಾ ಹಾ.
ಇನ್ನು ನಾವೊಂದು ಮಾತು ನಿನ್ನ ಕೇಳ್ತಾನೆ, ಬರೇ ನೀ ಅಟ್ಟ ಹೇಳ್ಬೇಕಾದನ್ನ ಉಳ್ಕಿದವ್ರು ಗುರುಗಳೇ.
ಹಾ ಹಾ.
ನಡಬಾರಕ ಬಂದ ಕಳ್ಳಿ ಅಡಿಗಾಡ್ಸಂಗಿಲ್ಲ ನೀವು. ಆ ಮಗ್ಗಟ್ಟ ಕೇಳಕಿದಾನಿ.
ಈ ಗುರುಗಳಿಗೆ ಹೆಂಗ ತಿಳಿಬೇಕಲ್ಲ ಇವ್ರಿಗಾರೆ ಬಾನಿನ್.
ಅವ್ರು ಮಾತಾಡ್ತಕ್ಕದ್ದಲ್ಲ, ನನಗೆ ಅವ್ ಪ್ರಶ್ನೆ ಮಾಡ್ಯಾನಂದ್ರ ನಾವೊಂದು ಮಾತು ಕೇಳ್ತೇನೆ.
ಏ ಕೇಳ್ರಲೇ.
ಭೀಷ್ಮನ ಬದ್ದಲ್ ಇಷ್ಟೆಲ್ಲ ಆಯ್ತು, ಎಲ್ಲ ಮಕ್ಕಳ ಭೂಮಿ ತಲೆ ಮ್ಯಾಗ ಬಿದ್ದ ಸತ್ತಾರ, ಭೀಷ್ಮ್ಯಾಕ ಬಾಣಿನ ಮೇಲೆ ಬಿದ್ದ ಸತ್ತ?
ಹಾ ಹಾ. ಹಾ ಹಾ.
ಏನ ಕಾರಣಕ್ಕ ಸತ್ತ?
ಹೌದೌದು.
ಭೂಮಿ ತಲೆ ಮ್ಯಾಗ ಭೂಮಿ ತಾಯಿ ಯಾಕ ಅವಂಗ ಜಲ್ದಿ ಲೌಕರ್ ಅವನ ಮರಣ ಹೋಗಬೇಕಾದ್ರ ಭೂಮಿ ತಾಯಿ ಯಾಕ ಕರ್ಕೊಂಡಿಲ್ಲ ಆಕಿ ಜಾಗನ್ಯಾಗ?
ಹಾ, ಯಾಕೆ ಕರ್ಕೊಲಿಲ್ಲ?
ಬಾಣಿನ ಮ್ಯಾಲ ಬಿದ್ದ ಯಾಕ ಸತ್ತ? ಅವ ಎಟ್ಟು ಇದ್ದ ಅಟ್ಟು ಎಲ್ಲ ಬಾಣಿನ ಮೇಲೆ ಬಿದ್ದ ಸತ್ತಾನವ.
ಹೌದ್
ಬಾಣಿನ ಮ್ಯಾಲ ಯಾಕ ಅವನ ಮರಣ ಆಗ್ಯದ, ಏನ ಕಾರಣಕ್ಕಾಗ್ಯದ?
ಹಾ ಹಾ.
ಮತ್ತ ಭೀಷ್ಮ ಸತ್ತ ಮ್ಯಾಲ ತಾಲಿ ಬಂದ ಗಂಗಾದೇವಿ ಒಂದಾನೊಂದು ಟೈಮ್ದೊಳಗ ನಕ್ಕಾಳವನ ನೋಡಿ.
ಹಾ, ನಕ್ಕಾಡ್ರಿ.
ಏನ ಕಾರಣಕ್ಕ ನಕ್ಕಾಳ ಗಂಗಾ?
ಹಾ ಹಾ.
ಗಂಗಾನ ಪುತ್ರ ಭೀಷ್ಮ.
ಹೌದ್ ಹೌದ್ರಿ.
ಕರೆ ಗಂಗಾ ಮಗ ಸಾಯಾಗ ನಿತ್ತ ನಗಬೇಕಾದ್ರ ಏನ ಕಾರಣಕ್ಕ, ಅಂತದೇನ ತಪ್ಪು ಮಾಡಿದ್ದ ನಿನ್ನ ಭೀಷ್ಮ ಗಂಗಾನ ಮುಂದ?
ಹಾ, ಬೇಕಲ್ಲ.
ಶಾನ್ಯ ಬಹಳದ ನಮ್ಮ ಸಿದ್ದಣ್ಣ ನಡಿಲಿ ತಮ್ಮ ನಡಿ.
ಹಾ ಹಾ.